ಮುನ್ನೂರು ಗ್ರಾಮದ ಕುತ್ತಾರು ದೆಕ್ಕಾಡು ಶ್ರೀ ಕೊರಗತನಿಯ ದೈವದ ಆದಿಸ್ಥಳಕ್ಕೆ ಬಿಗ್‌ಬಾಸ್ ಕನ್ನಡ ಸೀಸನ್ 11ರ ಸ್ಪರ್ಧಿ ಧನ್ರಾಜ್ ಆಚಾರ್ ಭೇಟಿ ನೀಡಿ ವಿಶೇಷ ಪ್ರಾರ್ಥನೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾಧ್ಯಮದ ಜೊತೆ ಮಾತನಾಡಿ, ಅಜ್ಜನ ಸಾನ್ನಿಧ್ಯಕ್ಕೆ ಬರುವುದೆಂದ್ರೆ ಅದೊಂದು ಪ್ರೀತಿ, ನಂಬಿಕೆ, ಕಾರ್ಣಿಕ. ಅಜ್ಜ ನಮ್ಮನ್ನ ಇಲ್ಲಿಗೆ ಬರುವಂತೆ ಮಾಡ್ತಾರೆ. ಯಾವುದೇ ಕೆಲಸಕ್ಕೆ ಹೋಗುದಾದ್ರೆ ಅಜ್ಜನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಯಶಸ್ಸು ಸಿಗ್ತದೆ. ಅದು ನಾನು ಮಾತ್ರವಲ್ಲ, ಪ್ರಪಂಚದ ಜನರಿಗೆ ಕುತ್ತಾರು ಕ್ಷೇತ್ರದ ಮಹಿಮೆ ಎಲ್ಲರಿಗೂ ಗೊತ್ತಿದೆ. ಬಿಗ್ ಬಾಸ್ ಮನೆಯಲ್ಲಿಯೂ ಸ್ವಾಮಿ ಕೊರಗಜ್ಜ ಕಾಪುಲೆ ಎಂದು ಹೇಳ್ತಿದ್ದೇನೆ. ಅವಾಗ್ಲೂ ನನ್ನನ್ನ ಕಾಪಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇರುವ ಎಲ್ಲರೂ ದೈವ ಭಕ್ತರಾಗಿದ್ದಾರೆ ಎಂದ್ರು. ಅಜ್ಜನ ಮಹಿಮೆ ನಮ್ಮನ್ನ ಇಲ್ಲಿಗೆ ಕರೆದುಕೊಂಡು ಬರುವಂತೆ ಮಾಡ್ತದೆ. ಬಿಗ್ ಬಾಸ್ ಮನೆಯಲ್ಲಿರುವಾಗ ಜನರ ಸಹಕಾರದ ಜೊತೆಗೆ ಅಜ್ಜನ ಆಶೀರ್ವಾದವೂ ಇತ್ತು. ಅದರಿಂದಾಗಿ ಇಲ್ಲಿಯ ತನಕ ಬಂದಿದ್ದೇನೆ. ನನ್ನ ದೋಸ್ತ ಹನುಮಂತನನ್ನ ಗೆಲ್ಲಿಸಿ ಸಿನಿಮಾದ ಅವಕಾಶ ಮತ್ತು ರಿಯಾಲಿಟಿ ಶೋನಲ್ಲಿಯೂ ಭಾಗವಹಿಸಲಿದ್ದೇನೆ ಎಂದರು.
ಇಲ್ಲಿ ಅಜ್ಜನ ಸಾನ್ನಿಧ್ಯಕ್ಕೆ ಬರೋದಂದರೆ ಅದೊಂದು ಪ್ರೀತಿ, ಅದೊಂದು ನಂಬಿಕೆ, ಅದೊಂದು ಕಾರ್ಣಿಕ. ಅಜ್ಜ ಇಲ್ಲಿಗೆ ಬರೋ ಥರನೇ ಮಾಡ್ತಾರೆ. ಯಾವುದೇ ಒಂದು ಕೆಲಸಕ್ಕೆ ಹೋಗಬೇಕು ಅಂದರೆ ಅಜ್ಜನ ಹತ್ರ ಪ್ರಾರ್ಥನೆ ಮಾಡಿ ಹೋಗೋದಂದರೆ ತುಂಬ ಸಕ್ಸಸ್ ಸಿಗುತ್ತೆ ಅಂತ. ಅದು ನಾವು ಮಾತ್ರ ಅಲ್ಲ, ನಮ್ಮ ಊರಿನ ಜನರು ಮಾತ್ರ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಅಜ್ಜನ ಕುತ್ತಾರು ಕ್ಷೇತ್ರದ ಮಹಿಮೆ ಎಲ್ರಿಗೂ ಗೊತ್ತಿರುವಂಥದ್ದು. ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಇರುವಷ್ಟು ಕೆಲವು ಕಡೆ ಹೇಳಿದ್ದೀನಿ, ಅದು ಟೆಲಿಕಾಸ್ಟ್ ಆಗಿದೆ ಗೊತ್ತಿಲ್ಲ, ಸ್ವಾಮಿ ಕೊರಗಜ್ಜ ಕಾಪುಲೆಪ್ಪ ಅಂತಲೇ ಹೇಳಿದೆ. ಅವಾಗೆಲ್ಲ ಹೇಳಿದ್ದೀನಿ, ಅವಾಗೆಲ್ಲ ಕಾಪಾಡಿದೆ ಇದೆ. ಈವನ್ ಚೈತ್ರ ಅವ್ರದ್ದು ಉಂಗುರ ಮಿಸ್ ಆಗಿರೋ ಟೈಮಲ್ಲೂ ಕೂಡ ನಾವು ಹೇಳಿದ್ದು ಅಜ್ಜನ ಹತ್ರ ಹೇಳ್ಕೊಡಿ ಸಿಗುತ್ತೆ ಅಂತ. ಹಾಗೆ ಸಿಕ್ಕಿರೋದು ಕೂಡ ಇದೆ. ಅಜ್ಜನ ಶಕ್ತಿ ಮತ್ತು ಬಿಗ್ ಬಾಸ್ ಮನೆಯಲ್ಲಿರೋ ಅಷ್ಟೂ ಜನರು ಕೂಡ ದೈವ ಭಕ್ತರು. ಅವರು ನಾನು ಕೇಳಿರೋ ಮಟ್ಟಿಗೆ ಅಷ್ಟು ಕಂಟೆಸ್ಟೆಂಟ್ಗಳು ಕೂಡ ಇಲ್ಲಿಗೆ ಬಂದು ಹೋಗಬೇಕು ಅನ್ನೋ ಥರನೇ ಅಂದ್ಕೊಂಡಿದ್ರು. ಅದು ಅಜ್ಜನ ಸಾನ್ನಿಧ್ಯದ ಶಕ್ತಿ. ಅದು ಅದು ಆ ಶಕ್ತಿ ಮಹಿಮೆ ನಮ್ಮ ಸೋಷಿಯಲ್ ಮೀಡಿಯಾ ಅಥವಾ ಈ ಒಂದು ಕ್ರೇಜ್ ಏನಿದೆ ಅದು ಬೇಕಾಗಿಲ್ಲ. ಆ ನಂಬಿಕೆ ಜನರ ಮನಸ್ಸಲ್ಲಿ ಏನಿದೆ ಅದು ಇಲ್ಲಿಗೆ ಕರ್ಕೊಂಡು ಬರೋ ಥರ ಮಾಡುತ್ತೆ. ಬಿಗ್ ಬಾಸ್ ವೇದಿಕೆಯಲ್ಲಿ ಇದ್ದಷ್ಟು ದಿನ ಏನು ಜನರ ಸಪೋರ್ಟ್ ಏನಿತ್ತು ಅದರ ಜೊತೆಗೆ ಅಜ್ಜನ ಆಶೀರ್ವಾದನೂ ಇತ್ತು. ಇಲ್ಲಿವರೆಗೂ ಬಂದಿದ್ದೀನಿ, ತುಂಬ ಖುಷಿ ಇದೆ. ಈಗೇನು ಫಿನಾಲೆ ಹತ್ರ ಬಂದಿದೆ. <laughs> ಫಿನಾಲೆಯಲ್ಲಿ ಇನ್ನೇನು ಒಂದೆರಡು ದಿನ ಇದೆ ಫಿನಾಲೆಗೆ. ಅಲ್ಲಿರುವ ಅಷ್ಟು ಕಂಟೆಸ್ಟೆಂಟ್ಗಳಿಗೆ ನಾನು ಆಲ್ the best ಹೇಳ್ತೀನಿ.
ನನ್ನ ದೋಸ್ತನ ಹನುಮಂತನನ್ನ ಗೆಲ್ಲಿಸಿ ಅಂತ ನಾನು ಈ ಮೂಲಕ ಕೇಳ್ಕೊತಿದ್ದೀನಿ. ಸಿನಿಮಾದ ಅವಕಾಶಗಳು ಒಂದಷ್ಟು ಬಂದಿದೆ. ಅದ್ರ ಜೊತೆಗೆ ರಿಯಾಲಿಟಿ ಶೋ ಕೂಡ ಇದೆ. ಕಲರ್ಸ್ ಕನ್ನಡದ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋ ಅಲ್ಲೂ ಕೂಡ ನಾನು ಭಾಗವಹಿಸ್ತಿದ್ದೀನಿ. ಅದರ ಜೊತೆಗೆ ಸೀರಿಯಲ್ಸ್ ಕೂಡ ಬಂದಿದೆ. ಒಂದಷ್ಟು ಆಫರ್ಗಳು. ಇಂಥ ದೊಡ್ಡ ವೇದಿಕೆ, ಅದು ಜನರು ಕೈ ಹಿಡಿದು ಜನರು ಪ್ರೀತಿಸ್ತಾರೆ ಅಂದಾಗ, ಇಷ್ಟು ದಿನ 100ರ ಮೇಲೆ ಮನೆಯಲ್ಲಿ ಉಳ್ಕೊಳ್ಳೋದು ಸಾಮಾನ್ಯ ಅಲ್ಲ. ನಮ್ಮ ಉಳ್ಕೊಳ್ಳುವ ಸ್ಥಿತಿಯಲ್ಲೂ ಮತ್ತು ಬಿಗ್ ಬಾಸ್ ಮನೆಯಿಂದ ಯಾವಾಗಲೂ ಅಷ್ಟೇ, ಬಿಗ್ ಬಾಸ್ ಮನೆಗೆ ಹೋಗೋದಕ್ಕಿಂತ ಮುಂಚೆ ನಮ್ಮದು ಹಲವಾರು ಯೋಚನೆಗಳಿರ್ತವೆ. ಅದು ಇಲ್ಲಿ ನನಗೆ ಪಾಸಿಟಿವ್ ಆಗಿದೆ. ಮುಂದೆ ಅದನ್ನು ಹೇಗೆ ಕ್ಯಾರಿ ಮಾಡ್ತಾರೆ, ಅದು ತುಂಬ ಚಾಲೆಂಜ್ ಆಗಿರುತ್ತೆ. ಸೊ ಇಂಥ ಅವಕಾಶಗಳನ್ನ ನಾನು ಎಷ್ಟು ಸಾಧ್ಯನೋ ಅಷ್ಟು ಸದುಪಯೋಗ ಪಡಿಸ್ಕೊಂಡು, ನನ್ನ ಮೇಲೆ ಏನು ಒಂದು ನಂಬಿಕೆ ಜನರು ಇಟ್ಟಿದ್ದಾರೋ ಅದಕ್ಕೆ ಖಂಡಿತವಾಗ್ಲೂ ನಾನು ಅವರಿಗೆ ಬದ್ಧರಾಗಿ ಇದ್ಕೊಂಡು, ಅವರ ಪ್ರೀತಿ ಏನಿದೆ ಅದಕ್ಕೆ ನಾನು ಯಾವಾಗಲೂ ಋಣಿಯಾಗಿದ್ದುಕೊಂಡು ನನ್ನ ಕೆಲಸದಲ್ಲಿ ನಾನು ತೊಡಗಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸ್ವಾಮಿ ಕೊರಗಜ್ಜನ ಆಶೀರ್ವಾದ ಇದ್ದರೆ ಸಾಕು. ರೀಲ್ಸು ಆ್ಯಕ್ಚುಲಿ ನಾನು ರೀಲ್ಸಿಂದಲೇ ಬಂದಿದ್ದು. ಆಮೇಲೆ ಯೂಟ್ಯೂಬಲ್ಲಿ ವೀಡಿಯೋ ಕಂಟೆಂಟ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಮಾಡ್ತಾ ಬಂದಿರೋದಕ್ಕೆ ಜನ ಕೈ ಹಿಡಿದು ಇಂಥ ಒಂದು ದೊಡ್ಡ ಸ್ಟೇಜ್ ಬಂದಿದೆ. ರೀಲ್ಸ್ ಕಡಿಮೆ ಆಗ್ಬೋದು, ಬಟ್ ಯಾವುದೇ ಕಾರಣಕ್ಕೂ ಕೈ ಬಿಡೋ ಮಾತೇ ಇಲ್ಲ. ಯಾಕಂದರೆ ಅದೇ ನನ್ನ ಖುಷಿ.
ಇದೇ ಸಂದರ್ಭದಲ್ಲಿ ಶ್ಯಾಮ್ ಇನ್ಸ್ಟಿಟ್ಯೂಷನ್ ಮಂಗಳೂರು ವತಿಯಿಂದ ಧನ್ರಾಜ್ ಆಚಾರ್ಯ ಅವರನ್ನ ಸನ್ಮಾನಿಸಲಾಯಿತು. ಶ್ಯಾಮ್ ಇನ್ಸ್ಟಿಟ್ಯೂಷನ್ ಮಂಗಳೂರು ಇದರ ವಿದ್ಯಾರ್ಥಿ ಶ್ರುತನ್ ಮಾತನಾಡಿ, ಧನ್ರಾಜ್ ಆಚಾರ್ ಅವರನ್ನ ಸ್ವಾಗತಿಸುವ ಅದ್ಭುತ ಕ್ಷಣ ನಮಗೆ ದೊರೆತಿದೆ. ಇದು ನಮ್ಮ ಸಂಸ್ಥೆಗೆ ಹೆಮ್ಮೆ. ನಾವೆಲ್ಲರೂ ಧನ್ರಾಜ್ ಅವರ ಅಭಿಮಾನಿಗಳು ಎಂದರು.
ನಮ್ಮ big boss contestant Dhanraj sir ಬಂದಿದ್ದರು ಕುತ್ತಾರಿಗೆ. ಸೊ ಅವರನ್ನು ಇವತ್ತು welcome ಮಾಡಿ ತುಂಬ ಖುಷಿ ಆಗ್ತುಂಟು. ಒಂದು ಅದ್ಭುತವಾದಂತಹ ಒಂದು ಕ್ಷಣ ಇಲ್ಲಿ. ಸೊ ಅವರನ್ನು welcome ಮಾಡ್ತಾ ಇರೋದು ನಮ್ಮ ಶ್ಯಾಮ್ ಇನ್ಸ್ಟಿಟ್ಯೂಟ್ನ ಎಲ್ಲ ಸ್ಟೂಡೆಂಟ್ಗಳಿಗೆ, ನಮ್ಮ ಇನ್ಸ್ಟಿಟ್ಯೂಟ್ಗೆ ಒಂದು ತುಂಬ ಹೆಮ್ಮೆಯ ವಿಚಾರ. ಸೊ ಹಾಗಾಗಿ ಅವರನ್ನೊಂದು ಮೀಟ್ ಮಾಡಿದಾಗೆ ಆಯಿತು. ಸೊ ಹಾಗೆ ತುಂಬ ಖುಷಿ ಆಗ್ತುಂಟು. ಹಾಗೆ ಇಲ್ಲಿರುವವರೆಲ್ಲ ಅವರ ಅಭಿಮಾನಿಗಳು ಕೂಡ. ಸೊ ಒಂದು ಫ್ಯಾನ್ಸ್ ಅಂತ ಹೇಳ್ಬೋದು, ಅಭಿಮಾನಿಗಳು. ಹಾಗೆ ತುಂಬ ಖುಷಿ ಆಗ್ತುಂಟು. ಹಾಗೆ ಅವರನ್ನು ನೋಡಬೇಕಂತ ಎಕ್ಸೈಟ್ಮೆಂಟಿಂದ ಬಂದದ್ದು. ಹೇಳಿದರು ಈ ಥರ ಈ ಥರ ಬರ್ತಾ ಇದ್ದಾರೆ ಅಂತ. ಆ ಎಕ್ಸೈಟ್ಮೆಂಟಿಂದ ನಾವೊಂದು ಇಷ್ಟು ಮಂದಿ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಬಂದ್ವಿ. ಸೊ ಇವತ್ತು ತುಂಬ ಖುಷಿ ಆಗ್ತದೆ. ಅಂದರೆ ಮೊದಲಿಗೆ ಇನ್ಸ್ಟಿಟ್ಯೂಟ್ಗೆ ನಾವು thanks ಹೇಳಬೇಕು. ಯಾಕಂತ ಹೇಳಿದರೆ ಆಪರ್ಚುನಿಟಿಯನ್ನು ಕೊಟ್ಟರು. ಅಂದರೆ ಅವರನ್ನು ಮೀಟ್ ಮಾಡುವಂಥ ಒಂದು ಆಪರ್ಚುನಿಟಿ ನಮಗೆ ಇವತ್ತು ಸಿಕ್ಕಿದೆ. ಸೊ ಅವರು ಕೂಡ ಅವರ ಸಮಯವನ್ನು ಒಂದಷ್ಟು ನಮ್ಮ ಜೊತೆ ಕಳೆದದ್ದಂಥ ತುಂಬ ಒಂದು ಖುಷಿಯ ವಿಚಾರ. ಹಾಗಾಗಿ ಇನ್ಸ್ಟಿಟ್ಯೂಟ್ಗೆ ಆಗ್ಬೋದು, ಧನರಾಜ್ ಸರ್ಗೆ ಆಗ್ಬೋದು, ತುಂಬ ಥ್ಯಾಂಕ್ಫುಲ್ ಆಗಿರ್ತೇವೆ ನಾವೆಲ್ಲರೂ. ಹಾಗಾಗಿ ತುಂಬ ಖುಷಿ ಆಗ್ತದೆ.
Business development executive Yathish, academy counsellor Ruchita, ಸಂಸ್ಥೆಯ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.